ಇನ್ನೊಂದು ಹೇಳ್ತೀನಿ, ಈ B J P Gulbarga B J P leaders ಅಂತಿರಲ್ಲ, ಅತ್ಯಂತ ನಾಮರ್ದ ಲೀಡರ್ಗಳು ಅವ್ರೆ. ಒಬ್ಬನ ಒಬ್ಬ ಬಿ ಜೆ ಪಿನ ಹಾಕಿ ಇವ್ರ ಧ್ವನಿ ಎತ್ತ ತಾಕತ್ತು ಇವರಿಗಿಲ್ಲ. ಇವ್ರು ಪಾಲಿಟಿಕ್ಸ್ ಮಾಡ್ತಾರು. ಇವ್ರು ಪ್ರಿಯಾಂಕ್ ಖರ್ಗೆ ಇದು ಎದುರಿಂದ ಮಾತ್ರ ತಾಕತ್ತು ಇವರಿಗೆ. ಥೋ, ಬಿ ಜೆ ಪಿ ಸರ್ಕಾರದಾಗ ಮಾಫಿಗಳು ಆಕ್ಟಿವ್ ಆಗಿದ್ದು ಅಂದ್ರೆ ನಿಮ್ಮದು ಸರ್ಕಾರದಲ್ಲ, ಕಾಂಗ್ರೆಸ್ ಸರ್ಕಾರದಲ್ಲ. ಕಾಂಗ್ರೆಸ್ ಸರ್ಕಾರ ನಿಂದ್ರಿಸಲ್ಲಿ. ಆಗಿನ ಬಿ ಜೆ ಪಿ ಸರ್ಕಾರ ಅವ್ರು ಲೂಟಿ ಮಾಡುತ್ತೆ ಹೇಳ್ತೀರಿ, ಅವ್ರಿಗಿಂತ ಜಾಸ್ತಿ ನೀವು ಲೂಟಿ ಮಾಡ್ಕತ್ತೀರಿ. ಅವಾಗನು ಕೂಡ ಕಂಪ್ಲೇಂಟ್ ಮಾಡ್ಲಕತ್ತೀರಿ, ನಿಮ್ಗಿಂತ ನೂರು ಪಟ್ಟು ನಡೆದ ಕಾಂಗ್ರೆಸ್ ಸರ್ಕಾರದಾಗ. ಇದು ಯಾರು ಹೇಳೋರಿಲ್ಲ ಅದಕ್ಕೊಳಗೆ. ಇಷ್ಟೊಂದು ಭಯಾನಕ, ಇಷ್ಟೊಂದು ಗುಂಡಾಗಿರಿ, ಇಷ್ಟೊಂದು ಇಲ್ಲಿಗಲ್ ಆಕ್ಟಿವಿಟಿ ಗುಲ್ಬರ್ಗ ನಗರದ ನಡೆದದ, ಗುಲ್ಬರ್ಗ ಜಿಲ್ಲೆ ಒಳಗೆ ನಡೆದದ. ಅವ್ರು ಅವ್ರ ಚಪ್ಪಲ್ನಕ್ಕೆ ಕೆಲಸ ನೀವು ಮಾಡ್ಕತ್ತೀರಿ. ಇಲ್ಲಿ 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 ಏನಪ್ಪ ಅಂದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯಲ್ಲ. ಗಂಡಸ್ತನ ಯಾಕೆ ಯಾರು ರಾಜಕೀಯ ಮಾಡ್ತೀರಿ?
ಕಲಬುರಗಿ ಬಿಜೆಪಿ ಲೀಡರ್ಗಳು ನಾಮರ್ಧರು ಎಂದು ಅಳಸಂಗಿ. ಇಷ್ಟೊಂದು ಭ್ರಷ್ಟಾಚಾರ, ಫ್ರಾಡ್ ನಡೆಯುತ್ತಿದ್ದೇ ಓಪನ್ ಲೂಟಿ ಆಗುತ್ತಿದೆ, ಇಸ್ಪೇಟ್ ಅಡ್ಡಾಗಳು ನಡೆಯುತ್ತಿವೆ. ಒಬ್ಬೇ ಒಬ್ಬ ಬಿಜೆಪಿ ನಾಯಕ ಧ್ವನಿ ಎತ್ತುವ ತಾಕತ್ತಿಲ್ಲ ಇವರಿಗೆ. ಇಂಥವರು ರಾಜಕೀಯ ಮಾಡ್ತಾರ? ಇವರಿಗೆ ಪ್ರಿಯಾಂಕ್ ಖರ್ಗೆ ವಿರುದ್ಧ ಎದುರಿಸುವ ತಾಕತ್ತಿದೆಯಾ? ಗಂಡಸ್ತನ ಇಲ್ಲದವರು ರಾಜಕೀಯ ಏಕೆ ಮಾಡುತ್ತಾರೆ? ಬಿಜೆಪಿಯವರೇ ಬೀದಿಗೆ ಇಳಿದು ಹೋರಾಟ ಮಾಡಿ ನೋಡೋಣ, ಯಾರು ಧ್ವನಿ ಎತ್ತುತ್ತಾರೆ ಅಂತವರ ಧ್ವನಿ ಹತ್ತಿಕ್ಕುವ ಕೆಲಸ ಕಾಂಗ್ರೆಸ್ನವರು ಮಾಡುತ್ತಿದ್ದಾರೆ. ಎಲ್ಲಿ ನಮ್ಮ ಮೇಲೆ ಕೇಸ್ ಬೀಳುತ್ತದೆ ಎಂದು ಮನೆಯೊಳಗೆ ಕೂತ ಬಿಜೆಪಿಗರು. ಲೂಟ್ ಮಾರ್ ಕಲಬುರಗಿಯಲ್ಲಿ ನಡೆಯುತ್ತಿದೆ. ಬಿಜೆಪಿ ಕಾಂಗ್ರೆಸ್ ಇಬ್ಬರು ಸೇರಿ ಲೂಟಿ ಮಾಡಿದ್ದಾರೆ. ಮೊದಲು ಬಿಜೆಪಿಯವರು ತಿಂದಿದ್ದಾರೆ, ಇವಾಗ ಕಾಂಗ್ರೆಸ್ನವರು ತಿನ್ನುತ್ತಿದ್ದಾರೆ.
ಇನ್ನೊಂದು ಹೇಳ್ತೀನಿ, ಈ B J P Gulbarga B J P leaders ಅಂತಿರಲ್ಲ, ಅತ್ಯಂತ ನಾಮರ್ದ ಲೀಡರ್ಗಳು ಅವ್ರೆ. ಇಷ್ಟೊಂದು ಫ್ರಾಡ್ ಆಗ್ಲಕತ್ತದ, ಇಷ್ಟೊಂದು ಭ್ರಷ್ಟಾಚಾರ ನಡೆದದ, ಇಷ್ಟೊಂದು ಓಪನ್ ಲೂಟಿ ಆಗ್ಲಕತ್ತದ, ಇಷ್ಟೊಂದು ಎಲ್ಲಿ ಬೇಕಲ್ಲಿ ಇಸ್ಪೇಟ್ ಅಡ್ಡಗಳು ನಡೆದವ. ಒಬ್ಬನ ಒಬ್ಬ ಬಿ ಜೆ ಪಿನ ಹಾಕಿ ಇವ್ರ ಧ್ವನಿ ಎತ್ತ ತಾಕತ್ತು ಇವರಿಗಿಲ್ಲ. ಇವ್ರು ಪಾಲಿಟಿಕ್ಸ್ ಮಾಡ್ತಾರು. ಇವ್ರು ಪ್ರಿಯಾಂಕ್ ಖರ್ಗೆ ಇದು ಎದುರಿಂದ ಮಾತ್ರ ತಾಕತ್ತು ಇವರಿಗೆ. ಥೋ, ಇದನ್ನು ಕೂಡ ನಮ್ಗೆ ಸರಿ ಅನ್ಸಲ್ಲ. ಅವ್ರು ಯಾಕೆ ಮಾಡ್ತೀರಿ ರಾಜಕೀಯ ಮಾಡ್ತೀರಿ ಬಿ ಜೆ ಪಿನಲ್ಲ? ಗಂಡಸ್ತನ ಯಾಕೆ ಯಾರು ರಾಜಕೀಯ ಮಾಡ್ತೀರಿ? ಇಳೀರೋ ಹೋರಾಟ ಮಾಡಿ ಅವ್ರ ವಿರುದ್ಧ ಮಾಡ್ಲಿಕ್ಕೆ ತಾಕ ತಾಕತ್ತಿಲ್ಲ ಅವ್ರಿಗೆ. ಇದು ಈ ಥರದ ವಾತಾವರಣ ಗುಲ್ಬರ್ಗದ ಅದು ಒಳ್ಳೆಯ ವಾತಾವರಣ ಇಲ್ಲ ಅಲ್ಲಿ. ಅಲ್ಲಿ ಇಲ್ಲಿ ಧ್ವನಿ ಎತ್ತೋರು ಧ್ವನಿ ಆಡಿಸುವಂಥ ಕೆಲಸ ಆಗ್ತದೆ. ನಮ್ಮ ಹತ್ರ ಮ್ಯಾಗ ಸುಳ್ಳು ಕೇಸ್ ಹಾಕೋದು, ರೌಡಿ ಶೀಟ್ ಓಪನ್ ಮಾಡೋದು, ಜೈಲಿಗೆ ಕಳ್ಸೋದು, ಭಾಳ ಚಂದ ಕೆಲಸ ಮಾಡ್ಲಿಕ್ಕತ್ತದ Priyank and Kharge and company and ಅವ್ರ ಪೊಲೀಸ್ ವ್ಯವಸ್ಥೆ. Thanks ಹೇಳ್ತೇವೆ ಅವರಿಗೆ. ನಿಂದ್ರಿಸ್ರಿ ಮೊದಲು ಎಲ್ಲ ಏನು ಭ್ರಷ್ಟಾಚಾರ ನಡೆದಲ್ಲ ನಿಂದ್ರಿಸಿ ಅಂತೇಳಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಇಂಥ ಭ್ರಷ್ಟ ವ್ಯವಸ್ಥೆ ಗುಲ್ಬರ್ಗ ನಡೆದ, ಯಾವುದೇ ವ್ಯವಸ್ಥೆ ಸರಿ ಇಲ್ಲ. ಎಲ್ಲ ಭಾಳಪ್ಪ ಏನಪ್ಪ ಅದ್ವಾ ಮ್ಯಾಲ ಕೆಳಗೆ ಆಗ್ಲಿಕ್ಕತ್ತದ, ಅಧ್ವಾನ ಇದು ಆಗ್ತದ. ಇದಕ್ಕೆ ಇಲ್ಲಿ ಕೇಳುವಂಥ ಲೀಡರ್ಸ್ಗಳು ಯಾರಿಲ್ಲ. ಬಿ ಜೆ ಪಿಯವ್ರಿಗಂತ ತಾಕತ್ತಿಲ್ಲ, ಜೆ ಡಿ ಎಸ್ನಾಗಿಂತ ಯಾರಂತ ಗೊತ್ತಿಲ್ಲ, ಬಿ ಎಸ್ ಪಿ ಅಂತೂ ಮೊದಲೇ ಇಲ್ಲಿ ಆಮ್ ಆದ್ಮಿ ಪಾರ್ಟಿ ಲೀಡರ್ಸ್ ಟೋಟಲ್ ಇಲ್ಲಿ ಇದ್ದದ್ದು B J P and J D S ಕೇಳಬೇಕಾಗಿತ್ತು. ಅವರಲ್ಲಿ ಕೋಆರ್ಡಿನೇಷನ್ ಇಲ್ಲ, ಅವು ಯಾವ ಲೀಡರ್ ಗೊತ್ತಿಲ್ಲ ಅದ್ರಾಗ. ಹೀಗಾಗಿ ಏನಪ್ಪ ಅಂದ್ರೆ ಇಲಿ ಇಲ್ದ ಮನ್ಯಾಗ ಬೆ ಬೆಕ್ಕಿಲ್ದ ಮನೆ ಇಲಿ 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 ಲಾಗ ಹೊಡೆದಂಗತ್ತಲ್ಲ, ಇದು ಬೆಕ್ಕ ಈ ಇದು ಇವ್ ಕಾಂಗ್ರೆಸ್ ಇಲ್ಲಿ ಅವನು ಕಾಂಗ್ರೆಸ್ ಇದು ಕೆಮ್ಮಂಗಿಲ್ಲ ಅವ್ರು. B J B J P J D S ಅವರು ಕೆಮ್ಮಿದ್ರೆ ನಿಮ್ಮ ಯಾಕೆ ಕೇಸ್ ಹಾಕ್ತಾರೆ? ಅದು ಅಂಜಿಕೆಯಿಂದ ಇವರೆಲ್ಲ ಡರ್ಪೋಕ್ಗಳು ಸೇರ್ಕೊಂಡ್ಬಿಟ್ಟು ಇವ್ರಿಗೆ ಕೇಳ್ತಾರಂತೀರಿ. ಅದಕ್ಕಾಗಿ ಇಲ್ಲಿ ಭ್ರಷ್ಟಾಚಾರಕ್ಕೆ ಬಿ ಜೆ ಪಿಯವರು ಕೂಡ ಕಾರಣ. ಯಾಕಂದ್ರೆ ಸಮರ್ಥವಾಗಿ ಕೇಳ್ತಲ್ಲ ನೀವು, ಸಮರ್ಥವಾಗಿ ಜನ ಜನಗಳ ಜನಗಳ ಹತ್ರ ಹೋಗ್ತಾ ಇಲ್ಲ ನೀವು. ಇಷ್ಟೊಂದು ಭ್ರಷ್ಟಾಚಾರ ನಡೆದು ನಿಮ್ಮಲ್ಲಿ ಇದು ನಿಮ್ಮ ಕಣ್ಣೆದುರು ಕಾಣ್ಲಿಕ್ಕತ್ತು. ಡ್ರೋನ್ ಮುಖಾಂತರ ಯಾವ ಅವ ಇದು ಮಾಡ್ತಿರ್ತಾನೆ, ಅವನೇ ಬಂದು ಹೇಳ್ತಾನೆ ಪ್ರಿಯಾಂಕರಿಗೆ ಜಿಂದಾಬಾದ್ ಬರ್ತಾನೆ. ನಿಮ್ಗೆ ಹೇಳೋ ತಾಕತ್ತಿಲ್ಲ ಅವ್ನಿಗೆ. ಈ ಮಗನ ಏನಪ್ಪ ಅಂದ್ರೆ ಅಲ್ಲಿ ಡ್ರೋನ್ ಮಾಡಿದ್ರೆ ಇವನೇ ಫೋಟೋ ತಗೊಂಡು ಹೇಳ್ಬೇಕು ಹೇಳ್ಬೇಕಲ್ಲ, ಅದು ತಾಕತ್ತು ನಿಮಗಿಲ್ಲ. ಇದು ಒಂದು ಪ್ಲಸ್ ಪಾಯಿಂಟ್ ಕಾಂಗ್ರೆಸ್ನ ಆಗೋದ್ರಿಂದ ಇಲ್ಲಿ ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿಕೊಟ್ಟಂಗೆ ಆಲ್ಕತ್ತ. ಕುಚ್ ಬೇಕಾರೋ ಲೂ ಕಾವೋ ಪಿವೋ ಲೂಟೋ.